ಇನ್ನು ಇದಿಷ್ಟೇ ಅಲ್ಲ, CM Siddaramaiah ನೇತೃತ್ವದ ಕ್ಯಾಬಿನೆಟ್ ಸಭೆಯಲ್ಲಿ ಹಲವು ಮಹತ್ವದ ನಿರ್ಣಯಗಳನ್ನ ಕೈಗೊಳ್ಳಲಾಗಿದೆ. ಯಾವೆಲ್ಲ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು ಅಂತಂದ್ರೆ, ವನ್ಯಜೀವಿ ಅಂಗಾಂಗ ವಾಪಸ್ ನೀಡೋದಕ್ಕೆ ಮೂರು ತಿಂಗಳ ಸಮಯಾವಕಾಶ, ಮೂರು ತಿಂಗಳ ಅವಧಿ ವಿಸ್ತರಿಸಿ ಸಂಪುಟ ಸಭೆಯಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಅಂಗಡಿ ಮುಂಗಟ್ಟು ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯಗೊಳಿಸೋದಕ್ಕೆ ತಿದ್ದುಪಡಿಗೆ ನಿರ್ಧಾರವನ್ನು ಕೈಗೊಳ್ಳಲಾಗಿದ್ದು, ಸಾರಿಗೆ ಸಂಸ್ಥೆಗಳ ತೆರಿಗೆ ಬಾಕಿ ಹಣ ಐನೂರ ಎಂಬತ್ತೊಂದು ಕೋಟಿ ಪಾವತಿಗೂ ವಿನಾಯಿತಿ ನೀಡುವ ವಿಚಾರ ಕೂಡ ಚರ್ಚೆಗೆ ಬಂದಿದೆ. ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಈ ವಿಚಾರವಾಗಿ. ಇನ್ನು ಬೆಂಗಳೂರಲ್ಲಿ ಒಟ್ಟು ಹತ್ತು ಡಬಲ್ ಡೆಕ್ಕರ್ ಬಸ್ಗಳ ಸಂಚಾರಕ್ಕೆ, ಅಂದ್ರೆ ಸಾರಿಗೆ ವಿಚಾರವಾಗಿ ಹತ್ತು ಡಬಲ್ ಡೆಕ್ಕರ್ ಬಸ್ಗಳ ಸಂಚಾರಕ್ಕೆ ಅನುಮತಿ. ಬೆಂಗಳೂರಲ್ಲಿ ಎಂಟುನೂರು ಕೋಟಿ ವೆಚ್ಚದಲ್ಲಿ ನಲವತ್ತ ಮೂರು ಹೊಸ ವೈಟ್ ಟ್ಯಾಪಿಂಗ್ ರಸ್ತೆಯ ವಿಚಾರವಾಗಿಯೂ ಕೂಡ ನಿರ್ಣಯವನ್ನು ಕೈಗೊಳ್ಳಲಾಗಿದ್ದು, ಪ್ರಸಾದ್ ಯೋಜನೆ ಅಡಿಯಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ದೇಗುಲ ಅಭಿವೃದ್ಧಿ ಕಾರ್ಯ ವಿಚಾರವಾಗಿಯೂ ಕೂಡ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಸಂಪುಟ ಸಭೆಯ ಪ್ರಮುಖ ನಿರ್ಣಯಗಳು ಇವೆಲ್ಲವೂ ಕೂಡ. ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣೆ ವಿಧೇಯಕಕ್ಕೂ ಕೂಡ ಸಮ್ಮತಿ ಪಡೆಯಲಾಗಿದೆ ಸಂಪುಟ ಸಭೆಯಲ್ಲಿ.
ಇನ್ನು ಇದೆಲ್ಲದರ ಜೊತೆಗೆ ಸರ್ಕಾರ ಬರ ಪರಿಹಾರ ನಿಧಿಯನ್ನು ಕೂಡ ಬಿಡುಗಡೆ ಮಾಡಿದೆ. ರೈತರಿಗೆ ಒಂದು ಲೆಕ್ಕದಲ್ಲಿ ಸಂತಸ ಸುದ್ದಿ. ಎಸ್ ಡಿ ಆರ್ ಎಫ್ ಪರಿಹಾರ ನಿಧಿ ಅಡಿನಲ್ಲಿ ನೂರ ಐದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಲಾಗಿದೆ. ರಾಜ್ಯದಲ್ಲಿ ಆವರಿಸಿರುವಂಥ ತೀವ್ರ ಬರಗಾಲ, ಈ ಬರಗಾಲದ ಹಿನ್ನೆಲೆಯಲ್ಲಿ ಕೆಟ್ಟ ಹೆಸರು ಬರಬಾರದು, ಹೀಗಾಗಿ ನೂರ ಐದು ಕೋಟಿ ರೂಪಾಯಿ ಬರ ಪರಿಹಾರವನ್ನು ಈಗ ಘೋಷಣೆ ಮಾಡಿದೆ. ರಾಜ್ಯ ಸರ್ಕಾರದಿಂದಲೇ ರೈತರಿಗೆ ಪ್ರಾಥಮಿಕ ಪರಿಹಾರ ಸಿಗುತ್ತೆ. ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ಎಷ್ಟು ಹಣ ಬಿಡುಗಡೆ ಮಾಡಿದೆ? ಎರಡು ಸಾವಿರ ರೂಪಾಯಿ ಬರ ಪರಿಹಾರ ಬಿಡುಗಡೆ ಆಗಿರುವಂಥದ್ದು. ಯಾಕಂದರೆ ಪ್ರತಿ ಪ್ರತಿ ರೈತನಿಗೆ ಸಿಗಬೇಕಾಗಿರುವಂಥ ಮೊತ್ತ ಇದು. ನೂರ ಐದು ಕೋಟಿ ರೂಪಾಯಿ ಬರಿ ಬರ ಪರಿಹಾರದ ಅನುದಾನ ಬಿಡುಗಡೆ ಮಾಡಲಾಗಿದೆ. ಎಸ್ ಡಿ ಆರ್ ಎಫ್ ಪರಿಹಾರ ನಿಧಿ ಅಡಿನಲ್ಲಿ ಈ ಅನುದಾನ ರಿಲೀಸ್ ಆಗಿರುವಂಥದ್ದಂದರೆ ರಾಜ್ಯ ಸರ್ಕಾರದ ಅಡಿನಲ್ಲೇ ಇದು ಕೂಡ ಬರುತ್ತೆ. ರಾಜ್ಯ ಸರ್ಕಾರವೇ ಇದನ್ನು ವಿತರಿಸುತ್ತೆ. ಈ ಮಳೆಯ ಆಶ್ರಿತ ಬೆಳೆ ನಷ್ಟ ಅದಕ್ಕೆಷ್ಟು ಅನ್ನುವಂಥದ್ದು, ನೀರಾವರಿ ಆಶ್ರಿತ ಬೆಳೆ ಆ ನಷ್ಟ ಎಷ್ಟು, ಇದೆಲ್ಲವನ್ನೂ ಕೂಡ ನಿರ್ಧರಿಸಲಾಗಿದೆ. ಹದಿನೇಳು ಸಾವಿರದ ಎಂಟುನೂರು ರೂಪಾಯಿ ನೀರಾವರಿ ಆಶ್ರಿತ ಬೆಳೆ. ಇನ್ನು ಬಹುವಾರ್ಷಿಕ ಬೆಳೆ ನಷ್ಟಕ್ಕೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ. ಹೆಕ್ಟೇರಿಗೆ ಲೆಕ್ಕ ಹಾಕಿದಂಥ ಸಂದರ್ಭದಲ್ಲಿ ಇದೇನೂ ಅಲ್ಲ, ಆದರೆ ಕಷ್ಟದಲ್ಲಿದ್ದಂಥ ರೈತನಿಗೆ ಒಂದು ಸ್ವಲ್ಪ ಸಿಕ್ಕರೂ ಕೂಡ ಅದು ದೊಡ್ಡ ಸಂಗತಿನೇ.